ನಮ್ಮ ಕಾರ್ಯಕರ್ತರು ಕೂಡ ತಪ್ಪು ತಿಳ್ಕೊಳ್ತಾರೆ, ಎಷ್ಟೊತ್ತಾದ್ರೂ ಪರವಾಗಿಲ್ಲ ಬಂದು ಹೋಗ್ಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಈ ಪೂಜ್ಯ ಮಠದ ಬಗ್ಗೆ ಸನ್ಮಾನ್ಯ BS ಯಡಿಯೂರಪ್ಪನವರು, ನಾನು ಅಥವಾ ನಮ್ಮ ಕುಟುಂಬ ಇಟ್ಕೊಂಡಿರ್ತಕ್ಕಂಥ ಒಂದು ಭಕ್ತಿ, ಒಂದು ಶ್ರದ್ಧೆ ಮತ್ತು ವಿಶೇಷವಾಗಿ ನಮ್ಮ ಮೈಸೂರು ಮತ್ತು ವರುಣಾ ಕ್ಷೇತ್ರದ ನಮ್ಮ ಕಾರ್ಯಕರ್ತರು ತೋರಿಸಿರ್ತಕ್ಕಂಥ ಪ್ರೀತಿ, ಇದೆಲ್ಲದರ ನಡುವೆ ನಾವು ಬರದೇ ಹೋದರೆ ಅಪರಾಧ ಆಗ್ತದೆ ಅನ್ನುವ ಕಾರಣದಿಂದ ನಾನು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಮೊದಲನೇದಾಗಿ ಪರಮಪೂಜ್ಯ ಜಗದ್ಗುರುಗಳನ್ನ ಕ್ಷಮೆಯನ್ನ ಕೇಳ್ತೇನೆ. ಸರಿಯಾದ ಸಮಯಕ್ಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಅನ್ನುವ ಅರಿವಿದ್ರೂ ಸಹ ನಾನೇನೋ ಸರಿಯಾದ ಸಮಯಕ್ಕೆ ಬಂದೆ. ಆದರೆ ಈ ಜಾತ್ರಾ ಮಹೋತ್ಸವದಲ್ಲಿ ಯಾವ ರೀತಿ ಜನಸಾಗರ ಇದೆ ಅಂತ ಹೇಳಿದ್ರೆ, ಸುಮಾರು ಒಂದು 8 ಕಿಲೋಮೀಟರ್ ಇಂದ ಜನಸಾಗರದ ನಡುವೆ ನಮ್ಮ ವಾಹನವೂ ಕೂಡ ಮುಂದೆ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಆ ರೀತಿ ಒಂದು ಜನಸ್ತೋಮ ಇವತ್ತು ಈ ಜಾತ್ರಾ ಮಹೋತ್ಸವದಲ್ಲಿ, ಅದು ಕೂಡ ಭಾನುವಾರ ಆಗಿರೋದ್ರಿಂದ ಅಷ್ಟು ದೊಡ್ಡ ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಆದರೆ ಒಂದಂತೂ ಸತ್ಯ, ಇಲ್ಲಿರ್ತಕ್ಕಂಥ ಜನಸ್ತೋಮವನ್ನ ನೋಡಿದ್ದ ಆದ್ರೆ ಯಾವ ರೀತಿ ಪರಮಪೂಜ್ಯ ಜಗದ್ಗುರುಗಳವರು, ಸುತ್ತೂರು ಶ್ರೀಗಳು ಈ ಭಾಗದಲ್ಲಿ ಬಡವರಿಗೆ, ರೈತರಿಗೆ ಒಂದು ರೀತಿಯ ಆಶಾಕಿರಣವಾಗಿ ಯಾವ ರೀತಿ ಮಠ ಬೆಳಗ್ತಾ ಇದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ನಮಗೆ ಗೊತ್ತಾಗ್ತದೆ. ಜಾತ್ರೆ ಅಂತ ಹೇಳಿದ್ರೆ ಸಾಮಾನ್ಯ ಬೆಳಗಿಂದ ಸಂಜೆವರೆಗೂ ಜನ ಬರ್ತಾರೆ, ಹೋಗ್ತಾರೆ, ಹತ್ತಾರು ಅಂಗಡಿಗಳಿರ್ತವೆ. ಆದ್ರೆ ನಮ್ಮ ಸುತ್ತೂರಿನ ಜಾತ್ರೆಯ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, 6-7 ದಿನಗಳು ಸತತವಾಗಿ ನಡೀತಕ್ಕಂಥ ಜಾತ್ರೆಯಲ್ಲಿ ಸಾವಿರಾರು ಅಂಗಡಿ ಮುಂಗಟ್ಟುಗಳು. ನನ್ನ ಒಂದೊಂದೇ ಅಂಗಡಿಯನ್ನ ಗಮನಿಸ್ಕೊಂಡು ಬರ್ತಾ ಇದ್ದೆ. ಬಹುಶಃ ರಾಜ್ಯದ ಮೂಲೆ ಮೂಲೆಗಳಿಂದ ಅಲೆಮಾರಿ ಸಮುದಾಯದ ಎಲ್ಲ ಜನರು ಕೂಡ ಬಂದು ಇಲ್ಲಿ ಅಂಗಡಿಯನ್ನು ಹಾಕಿರ್ತಕ್ಕಂಥದ್ದು. ಬಹುಶಃ ಇದೇ ಹೇಳ್ತಕ್ಕಂಥದ್ದೇನು, ಸನ್ಮಾನ್ಯ ನರೇಂದ್ರ ಮೋದಿಜಿಯವರು 2047ನೇ ಇಸ್ವಿಗೆ ಒಂದು ವಿಕಸಿತ ಭಾರತಕ್ಕೆ ಪರಿವರ್ತನೆ ಆಗಬೇಕು ಅಂತ ಹೇಳಿದ್ರೆ ನಗರ ಪ್ರದೇಶಗಳು ಉದ್ಧಾರ ಆದರೆ ಮಾತ್ರ ಸಾಕಾಗೋದಿಲ್ಲ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಅಪೇಕ್ಷೆ ಇರುವಂತದ್ದು ಸಹ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಮ್ಮ ರೈತರಿಗೆ, ಬಡವರಿಗೆ ಒಂದು ಶಕ್ತಿಯನ್ನು ತುಂಬುವಂತ ಕೆಲಸ ಆಗಬೇಕು. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಮ್ಮ ಬಡವರು ಕೂಡ ಒಂದು ಸ್ವಾಭಿಮಾನದ ಬದುಕನ್ನ ಕಾಣಬೇಕು. ಭಾರತ ಅಭಿವೃದ್ಧಿ ಆಗಿದೆ ಅಂತ ಹೇಳಿದ್ದೆ ಆದ್ರೆ ಯಾವಾಗ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಮ್ಮ ಬಡ ಜನರು, ರೈತರು ನೆಮ್ಮದಿಯಿಂದ ಎರಡು ತುತ್ತು ಅನ್ನವನ್ನು ಊಟ ಮಾಡ್ತಾರೆ, ಅವತ್ತು ದೇಶ ಅಭಿವೃದ್ಧಿ ಆಗಿದೆ ಅಂತ ನಾವು ಅನ್ಸೋದಕ್ಕೆ ಸಾಧ್ಯ ಆಗ್ತದೆ. ನನಗೆ ಸಂತೋಷ ಅಂತ ಹೇಳಿದ್ರೆ ಜಾತ್ರಾ ನೆಪದಲ್ಲಿ ಕಳೆದ ಹಲವಾರು ದಶಕಗಳಿಂದ ಸುತ್ತೂರು ಶ್ರೀಗಳ ದೇಶಿಕೇಂದ್ರ ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ವಿಶೇಷವಾಗಿ ರೈತಾಪಿ ವರ್ಗಕ್ಕೆ ಒಂದು ದಿಕ್ಕು ತೋರಿಸುವಂತ ಕೆಲಸ ಈ ಜಾತ್ರಾ ಮಹೋತ್ಸವದ ಮುಖೇನ ಆಗ್ತಾ ಇರುವಂತದ್ದು. ಅದು ಕೂಡ ಕೃಷಿ ವಿಚಾರ ಸಂಕಿರಣ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಹೆಮ್ಮೆ ಏನಪ್ಪಾ ಅಂತ ಹೇಳಿದ್ರೆ, ನಾನಂತ ಕೃಷಿ ವಿಚಾರ ಸಂಕೀರ್ಣ ಸಂದರ್ಭದಲ್ಲಿ ಪೂಜ್ಯ ತಂದೆಯವರು ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪನನ್ನ ಸ್ಮರಣೆ ಮಾಡಲೇಬೇಕಾಗ್ತದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ದೇಶದ ಗಡಿಯನ್ನ ಕಾಯ್ತಕ್ಕಂಥ ಯೋಧ, ಈ ದೇಶದ ಗಡಿಯನ್ನ ಕಾಯ್ತಕ್ಕಂಥ ಯೋಧ ದೇಶದ ಒಂದು ಕಣ್ಣಾದ್ರೆ, ಈ ದೇಶಕ್ಕೆ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತ ಈ ದೇಶದ ಮತ್ತೊಂದು ಕಣ್ಣು. ಆದ್ರೆ ರೈತನ ಬದುಕು ಏನಾಗಿದೆ? ರೈತ ಬೆಳೆದಂತ ಬೆಳೆಗೆ ಇವತ್ತು ವೈಜ್ಞಾನಿಕ ಬೆಲೆ ಸಿಗದೆ ಇರುವಂತದ್ದು, ಒಂದು ಕಡೆ ಬರ, ಮತ್ತೊಂದು ವರ್ಷ ಅತಿವೃಷ್ಟಿ. ಬರ ಇದ್ದಾಗಲೂ ಕೂಡ ರೈತರಿಗೆ ಸಂಕಷ್ಟ, ಅತಿವೃಷ್ಟಿ ಆದಾಗೂ ಕೂಡ ಸಂಕಷ್ಟ. ಆದ್ರೆ ರೈತನ ಬಾಳು, ಆ ಗೋಳನ್ನ ಯಾರು ಕೂಡ ಇವತ್ತು ಕೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಳೆದ 2.5 ವರ್ಷದಲ್ಲಿ ನಮ್ಮ ರಾಜ್ಯದಲ್ಲಿ ಇವತ್ತು 3,000ಕ್ಕೂ ಹೆಚ್ಚು ರೈತರು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿದ್ರೆ.